Hi everyone, welcome back to my YouTube channel. ಹೆಂಗದೀರಿಪ್ಪ ಎಲ್ಲರೂ? I hope you ಎಲ್ಲಾರು ಮಸ್ತ್. ಇವತ್ತು ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಬಂದಿರೋದು ನನ್ನ ರೂಮ್ನ ಮೇಕ್ ಓವರ್ ಮಾಡ್ಬೇಕು. ಸೊ ಮೇಕ್ ಓವರ್ ಮಾಡೋಕೆ ವೀಡಿಯೋಸಿಗೆ ಬ್ಯಾಕ್ಗ್ರೌಂಡಿಗೆ ಏನೇನು ಬೇಕಪ್ಪ ಅಂತೇಳಿ ಅದನ್ನು ಹುಡ್ಕೊಂಡು ಹೊಂಟಿದ್ದೀರಿ. ಸೊ ಸಿಬಿಟಿಗೆ ಸಂಡೇನೂ ಇತ್ತು, ಸೊ ಸ್ವಲ್ಪ ಶಾಪಿಂಗ್ನು ಮಾಡ್ದಂಗೆ ಆಗ್ತಿತ್ತು ಅಂಥೇಳಿ. ಸೊ ನನ್ನ ರೂಮ ನನಗೆ ವೀಡಿಯೋಸ್ ಮಾಡೋಕೆ ಬ್ಯಾಕ್ಗ್ರೌಂಡ್ ಸರಿ ಇದ್ದಿದ್ದಿಲ್ಲ, ಅಂದ್ರೆ ಲೈಕ್ ಒಂಥರ ಬೇರೆ ಇತ್ತು, ನನ್ನ ಪ್ಲ್ಯಾನಿಂಗ ಬೇರೆ ಇತ್ತು. ಸೊ ಅದನ್ನು ಹುಡ್ಕಾಕಂತ ಹೋಗಿದ್ರಿ ಬ್ಯಾಕ್ಗ್ರೌಂಡ್ ಅರ್ಬಿ ಹುಡ್ಕಾಕ. ಸೊ ಸಿಬಿಟಿನಾಗ ಮೂರ್ನಾಲ್ಕು ಅಂಗಡಿ ಹುಡುಕಿದೆ. ನನ್ಗೆ ಮನ್ಸಿಗೆ ಬರುವಂಥದ್ದು ರೇಟ್ ಇದ್ದಿದ್ದಿಲ್ಲ, ರೇಟ್ ಇದ್ದಿದ್ದ ಮನ್ಸಿಗೆ ಬರಾಕತ್ತಿದ್ದಿಲ್ಲ. ಯಾವಾಗಿದ್ರೂ ನಾ ಬಜೆಟ್ ಫ್ರೆಂಡ್ಲಿನ ಇದು ಮಾಡೋದ್ರಿ. ಸೊ ಇದೆಲ್ಲ ನೋಡಿದ್ರಲ್ಲ, ನನಗೆ ಇದು 120 100 ರುಪೀಸ್ ಮೀಟ್ರ್ ಹೇಳಾಕತ್ರ. ನಂಗೆ ಅರೌಂಡ್ ಒಂದು 2 to 3 meters ಬೇಕಿತ್ತು, ಯಾಕಂದ್ರೆ ಬ್ಯಾಕ್ಗ್ರೌಂಡ್ ಕವರ್ ಮಾಡೋಕೆ. ಸೊ ಆ ಅಂಗಡಿಗೆ ಹೋಗಿ ಇಷ್ಟ ಆಗಲಿಲ್ಲ. ಸೊ ಈ ಅಂಗಡಿಗೆ ಬಂದೆ, ಇವ್ನಿಗೆ ನಾ ಹೇಳೋದು ಅರ್ಥನ ಆಗಾಕತ್ತಿಲ್ಲ. ನಾ ಏನು ಹೇಳಾಕತ್ತಿದ್ದೆ, ತಾ ಏನು ತೋರ್ಸಾಕತ್ತಾನ, ನೆಲ ಒರೆಸೋ ಅರ್ಬಿಗತ್ಲೆ ತೋರ್ಸಾಕತ್ತಾನ. ನನಗೆ ಇರಿಟೇಟ್ ಆಗಿಬಿಡ್ತು ಇವ್ನ ಸಂಬಂಧ. ಮತ್ತು ಅದು ಇದು ನೋಡಿದೆ ಕರ್ಟನ್ ಗತ್ಲೆ ತೋರಿಸಿದ. ಕರ್ಟನ್ ಗತ್ಲೆ ನನ್ನ ವೀಡಿಯೋಸ್ಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಅಂದ್ಕೊಂಡೆ, ಯಾಕಂದ್ರೆ ಇದೆಲ್ಲ ಹಳೆ ಪ್ಯಾಟರ್ನ್ ರೀ, ಮನ್ಯಾಗ ಕರ್ಟನ್ ಹಾಕ್ದಂಗೆ ಅನಿಸ್ತೈತಿ. ಸೊ ಅಂತೂ ಇಂತೂ ಫೈನಲಿ ನನ್ನ ದುರ್ಗದ ಬೈಲ್ನಾಗ ಒಂದು ಅರ್ಬಿ ಅಂಗಡಿ ಇತ್ತು. ಸೊ ಆ ಅಂಗಡಿ ಹೆಸರು ಗೊತ್ತಿಲ್ಲ ನನಗೆ, ನೋಡೋದು ಮರ್ತ್ಬಿಟ್ಟೆ. ಈ ಥರ ಹುಡುಕಿದ್ದೆ ರೀ. ನನ್ನ ಪ್ಲ್ಯಾನ್ ಬಂದ್ಬಿಟ್ಟು ಏನಿತ್ತಂದ್ರೆ ಒಂದು ನೆಟ್ ಬಟ್ಟೆ, ಸೊ ಮತ್ತು ಒಂದು ಇದ್ರ ಬಟ್ಟೆ ರೀ, ಅದಂದ್ರೆ ಇದ್ರ ಬಟ್ಟೆ ನಾರ್ಮಲ್ ಆಗಿ ಬಟ್ಟೆ, ಎರಡು ಬೇಬಿ ಪಿಂಕ್ ಕಲರ್ನ ಹುಡುಕಿದ್ದೆ. ಅದನ್ನೆಲ್ಲ ತೊಗೊಂಡು ಅರೌಂಡ್ 200 ರುಪೀಸ್ನಾಗ ನನ್ನ ಬಜೆಟ್ನಾಗ ಆಯ್ತು ರೀ. ಅದನ್ನು ನೋಡಿ ದುರ್ಗದ ಬೈಲ್ಗೆ ಹೋಗಿ ನಾ ಏನು ತಿಂದಿಲ್ಲಪ್ಪ ಅಂದ್ರೆ ನಾನು ಅಲ್ಲ ಅಲ್ಲ ರೀ, ಯಾಕಂದ್ರೆ ಅಷ್ಟು ತಿನ್ಬಡಿಕೆ ಅದೇನು ನಾನು. ದುರ್ಗದ ಬೈಲ್ಗೆ ಹೋಗಿ ಅಲ್ಲಿಂತ ಇಂಥ ಹೆಲ್ದಿ ಫುಡ್ನ ನೋಡಾಕತ್ತಿದ್ದೆ. ಸೊ ಮನಸ್ಸೆಲ್ಲ ಮೊಮೋಸ್ ತಿನ್ನಕತ್ತಿತ್ತೆ,
ಥು, ನಿನ್ ಜನ್ಮಕ್ಕೆ ಹೋಗು.
ಬಾಯೆಲ್ಲ ಗೋಬಿ ಮಂಚೂರಿ ಫ್ರೈಡ್ ರೈಸ್ ಕೇಳಾಕತ್ತಿತ್ತೆ. ಅಂತೂ ಇಂತೂ ಮಾಡಿ ಹೆಲ್ದಿ ತಿನ್ಬೇಕು ಹೆಲ್ದಿ ತಿನ್ಬೇಕು ಅಂದ್ಕೊಂಡು ಆ್ಯಪಲ್ ಮಿಲ್ಕ್ ಶೇಕ್ನ ಕುಡಿದ, sweet corn cheese sweet corn ತೊಗೊಂಡು ಸೀದಾ ಮನೆಗೆ ಬಂದೆ ರೀ. ನಾ ಮನೆಗೆ ಬಂದಿದ್ದನ್ನು ಟ್ರಯಲ್ ಮಾಡಿ ನೋಡಲಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗೋದಿಲ್ಲ. ಸೊ ಅದಕ್ಕೆ ಹಾಕಿ ಹೆಂಗೆ ಕಾಣ್ತೈತಪ್ಪ ಅಂಥೇಳಿ ನೋಡ್ಬೇಕಂತೇಳಿ ಟ್ರೈ ಮಾಡೇ ಬಿಟ್ಟೆ ರೀ. ಸೊ ನಾರ್ಮಲ್ ಒಂದು 2 ಮೀಟ್ರ್ ಬಟ್ಟೆ ತೊಗೊಂಡಿದ್ದಿಲ್ಲ, ಎರಡು ಒಂದು ನೆಟ್ಟೆಡ್ ಶೈನಿಂಗ್ ತೊಗೊಂಡಿದ್ದೆ, ಒಂದು ಪ್ಲೇನ್ ತೊಗೊಂಡಿದ್ದೆ. ಆ ಪ್ಲೇನ್ ಹಾಕಿ ಮೇಲೆ ನೆಟ್ಟೆಡ್ ಶೈನಿಂಗ್ ಹಾಕಿ ಅದ್ರ ಮೇಲೆ ನನ್ನ ಪ್ಲ್ಯಾನ್ ಬೇರೆ ಏನದ ಅದನ್ನು ನೀವು ನೋಡ್ಬೇಕಂದ್ರೆ ಪಾರ್ಟ್ 2 ರೂಮ್ ಮೇಕವರ್ನಾಗ ಹೋಗ್ಬೇಕಾ, ಯಾಕಂದ್ರೆ part 2 makeover room makeover next ವೀಡಿಯೋದಾಗ ಬರ್ತೈತೆ ರೀ. ಸೊ ಅದನ್ನಿದೆ ಇದು ಫಸ್ಟ್ ವೀಡಿಯೋ. ಇನ್ನೂ ನಾನು ಇದ್ರ ಸಂಬಂಧ ನನ್ನ ರೂಮ್ ಮೇಕವರ್ ಮಾಡ್ಬೇಕಂತ ಹೇಳಿ ಬ್ಯಾಕ್ಗ್ರೌಂಡ್ ಮಾಡ್ಬೇಕಂತ ಹೇಳಿ ಭಾಳ ಐಟಮ್ಸ್ನ ಆರ್ಡ್ರ್ ಮಾಡೀನಿ ರೀ. ಆ ಆರ್ಡ್ರ್ ಬಂದಮೇಲೆ ನಾ ಕಂಪಲ್ಸರಿ ವೀಡಿಯೋ ನಿಮ್ಗೆ ತೋರಿಸೇ ತೋರಿಸ್ತೀನಿ. ಅದನ್ನು ಜಸ್ಟ್ ಇದನ್ನು ಹೆಂಗೆ ಕಾಣ್ತೈತಪ್ಪ, ಯಾವ ಥರ ಕಾಣ್ತೈತಪ್ಪ ಅಂಥೇಳಿ ನೋಡಾಕನ ಹಾಕಿ ನೋಡಿದೆ ರೀ. ಭಾಳ ಅಂದ್ರೆ ಭಾಳ ನನ್ನ ಇಮ್ಯಾಜಿನ್ಕಿನ್ನ ಅಲ್ಟಿಮೇಟ್ ಕಾಣಕತ್ತಿತ್ತು ನನಗೆ. ಸೊ ಬಟ್ ವೀಡಿಯೋದಾಗ ಹೆಂಗೆ ಬರ್ತೈತೆ ಅಂತೇಳಿ ನನಗೆ ಟುಕ್ಕು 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 ಹತ್ತಿತ್ತು. ಸೊ ಇದ್ರ ಮೇಲೆ ನಾನು ಮತ್ತೆ ಬೇರೆ ಥರ ಪ್ಲ್ಯಾನ್ ಮಾಡೋದು ಪ್ಲ್ಯಾನ್ ಮಾಡೀನಿ ರೀ. ಸೊ ಆ ಪ್ಲ್ಯಾನ ನಿಮ್ಗೆ ನೆಕ್ಸ್ಟ್ ಪಾರ್ಟ್ 2 ವೀಡಿಯೋದಾಗ ಗೊತ್ತಾಗ್ತೈತಿ. ನಿಮ್ಗೆ ನಾ ಹೇಳಬೇಕಪ್ಪ ಅಂದರೆ ಜಸ್ಟ್ ಈ ಥರ ನೋಡ್ರಿ, ಒಂದು ನೆಟ್ಟ ಕೆಳಗಡೆ ಬಟ್ಟೆ, ಬಟ್ ಇದು ಏನಾರ ಚಂದ ಕಾಣಲಿಲ್ಲಪ್ಪ ಅಂದ್ರೆ ಇದಿರ್ಲಿಂದ ನಾನು ಒಂದು ಟಾಪ್ ಅಂತೂ ಹೊಲಿಸ್ಕೊಳ್ಳೋದು ಪಕ್ಕ ಐತಿ, ಯಾಕಂದ್ರೆ ಬಟ್ಟೆ ಅಷ್ಟು ಇಷ್ಟ ಆಗ್ಯದ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ವೇಟ್ ಮಾಡಿರಿ ಪಾರ್ಟ್ 2ಗೆ. Take care, bye bye.